ಒಂದು ವಾರದ ಹಿಂದೆ ಆ ಮನೆಯಿದ್ದ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ. ಮೂರು ದಿನಗಳ ಹಿಂದೆಯಷ್ಟೇ ಆ ಮನೆಯ ದಂಪತಿಗಳಾದ ದಮಯಂತಿ ಶೇಷಾದ್ರಿಯನ್ನು ಕೂಲಂಕುಷ ತಪಾಸಣೆಗೆ ಒಳಪಡಿಸಿದ್ದ ಡಾಕ್ಟರ್ ಬಾಂಬಿನಂತಹ ಒಂದು ಘೋರ ಸತ್ಯವನ್ನು ಸ್ಫೋಟಿಸಿದ್ದರು. ನೋಡಿಮ್ಮ, ನಿಮ್ಮ ರಿಪೋರ್ಟ್ಗಳೆಲ್ಲ ಬಂದಿದೆ. ಇರೋ ವಿಷಯವನ್ನು ನೇರವಾಗಿ ಹೇಳಿದ್ದೇನೆ ಅಂತ ಬೇಸರಿಸಬೇಡಿ. ಹೇಳದೆ ವಿಧಿಯೇ ಇಲ್ಲವಾಗಿದೆ. ನಿಮ್ಮಿಬ್ಬರಲ್ಲೂ ದೋಷ ಇದೆ. ನೀವು ಗರ್ಭ ಧರಿಸಲಾರಿರಿ, ಒಂದು ಮಗುವಿನ ತಾಯಿಯೂ ಆಗಲಾರಿರಿ. ಈ ವಿಷಯವನ್ನು ಮನಸ್ಸಿಗೆ ಹಚ್ಕೊಳ್ಳೋದನ್ನು ಬಿಟ್ಟು ಯಾವುದಾದ್ರೂ ಒಂದು ಮಗುವನ್ನು ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡಿ. ನಿಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ. ಡಾಕ್ಟರ್ರ ಬಾಂಬು ಸ್ಫೋಟಿಸಿತ್ತು. ಅಂದಿನಿಂದಲೇ ದಮಯಂತಿಯ ಕಣ್ಣಿನಿಂದ ಸೋನೆ ಶುರುವಾಗಿತ್ತು. ತಮ್ಮಿಬ್ಬರಿಗೂ ಮಕ್ಕಳಾಗುವ ಯೋಗವಿಲ್ಲವೆಂದ ಮೇಲೆ ಕೊಳೆತು ಹೋಗುವಷ್ಟು ಆಸ್ತಿ ಇದ್ದು ಫಲವಾದರೂ ಏನು? ಇದನ್ನು ಅನುಭವಿಸುವವರು ಯಾರು? ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಗಂಡು ಕೂಸಿಲ್ಲದವರಿಗೆ ಪರಲೋಕದಲ್ಲಿ ಸದ್ಗತಿ ದೊರಕಿತೆ. ತಾವು ಸತ್ಮೇಲೆ ವರ್ಷಕ್ಕೊಮ್ಮೆಯಾದರೂ ಪಿಂಡ ಪ್ರದಾನ ಮಾಡಲು ಈಗ ಬೇಡವೆ? ಲೋಪ ತನ್ನಲ್ಲೇ ಇದೆ ಎಂದಾಗಿದ್ದರೆ ಅವರಿಗೆ ಇನ್ನೊಂದು ಮದುವೆ ಮಾಡಬಹುದಿತ್ತು. ಆದರೆ ಡಾಕ್ಟರ್ರ ಹೇಳಿಕೆಯ ಪ್ರಕಾರ ಇಬ್ಬರಲ್ಲೂ ದೋಷ ಇದೆ. ಹಾಗಾದರೆ ಮುಂದಿನ ದಾರಿ ಏನು? ಆದರೆ ವಿಧಿಯ ಬರಹವನ್ನು ಮೀರಲು ಹರಿಹರ ವಿರಿಂಚಾದಿಗಳಿಗೂ ಸಾಧ್ಯ ಇಲ್ಲ ಅಂದಮೇಲೆ ದಮಯಂತಿಯಂತಹ ನರರ ಪಾಡೇನು? ಫಲ ದಮಯಂತಿಯ ಕಣ್ಣಿನಿಂದ ಎಡೆಬಿಡದೆ ಮುಸಲಧಾರೆ. ಅದ್ಯಾಕಷ್ಟೊಂದು ಅಳ್ತೀಯ ದಮು? ವಿಧಿಯ ಲಿಖಿತ ನೀನು ಅತ್ರೆ ಸರಿ ಹೋಗುತ್ತದೆಯೇ? ನಮ್ಮ ಕೈಯಲ್ಲಿಲ್ಲದ ಸಂಗತಿಗಳ ಬಗ್ಗೆಯೆಲ್ಲ ಯೋಚಿಸಿ ಕಣ್ಣೀರು ಹರಿಸಿ ಕೊರಗುವ ಬದಲು ನಮ್ಮ ಕೈಯಲ್ಲಿ ಏನು ಪರಿಹಾರ ಮಾಡೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡೋಣ. ಅಂದರೆ? ಅರ್ಥವಾಗದೆ ಕೇಳಿದ್ದಳು ದಮಯಂತಿ. ಅಂದರೆ ಯಾವುದಾದ್ರೂ ಒಂದು ಅನಾಥಾಶ್ರಮದಿಂದ ಮಗುವನ್ನು ತಂದು ಅದನ್ನು ದತ್ತು ತೆಗೆದುಕೊಂಡು ಬೆಳೆಸೋಣ. ಅದಕ್ಕೂ ಅಪ್ಪ ಅಮ್ಮ ಸಿಕ್ಕಿದ ಹಾಗಾಗುತ್ತೆ, ನಮಗೂ ಒಂದು ಮಗು ಸಿಕ್ಕ ಸಂತೋಷವಾಗುತ್ತೆ. ಹಾಗೆಯೇ ಅನಾಥ ಮಗುವಿಗೆ ಒಂದು ಬಾಳು ಕೊಟ್ಟ ಸಾರ್ಥಕತೆಯಾಗುತ್ತೆ. ಅನಾಥಾಶ್ರಮ? ದಮಯಂತಿ ಮುಖ ಸೊಟ್ಟ ಮಾಡುತ್ತಾ ಉದ್ಗರಿಸಿದಳು. ಹ್ಞೂ ಹೌದು, ಅನಾಥಾಶ್ರಮ. ಛೇಛೆ, ಅನಾಥಾಶ್ರಮದಿಂದ ಮಗುವನ್ನು ತಂದು ಸಾಕೋದೆ ನನ್ನ ಕೈಯಲ್ಲಂತೂ ಸಾಧ್ಯ ಇಲ್ಲ. ಅನಾಥಾಶ್ರಮದಲ್ಲಿರುವ ಆ ಮಗುವಿನ ಕುಲಗೋತ್ರ ಏನೋ, ಅದರ ತಂದೆ ತಾಯಿಗಳು ಯಾರೋ, ಯಾವ ಜಾತಿನೋ, ಯಾರ ಅನೈತಿಕ ಸಂತಾನವೋ. ನನಗಂತೂ ಅಂತಹ ಮಗು ಖಂಡಿತ ಬೇಡ, ದಮಯಂತಿ ನಿರ್ಧಾರದಿಂದ ಹೇಳಿದ್ಲು. ದಮಯಂತಿ, ಈ ಶತಮಾನದಲ್ಲಿರುವ ನೀನೂ ಕೂಡ ಇಷ್ಟು ಅಜ್ಞಾನದಿಂದ ಮಾತನಾಡ್ತಾ ಇದೆಯಲ್ಲ. ಯಾವ ಶತಮಾನದವಳಾದರೆ ಏನ್ರಿ, ಮನುಷ್ಯ ಮನುಷ್ಯನೇ ಅಲ್ವೇ?
ಮನುಷ್ಯ ಮನುಷ್ಯನೇ ಆಗಿರಬಹುದು, ಆದರೆ ಈ ಮನುಷ್ಯ ಆಸೆಯ ಅಲೆಗಳ ಮೇಲೆ ಮಹಾನೀಯ ಅನಿಸಿಕೊಳ್ಳುವುದು ಅವನ ಕೃತಿಗಳಿಂದ, ಅವನ ಸಾಧನೆಯಿಂದ, ಜಾತಿಯಿಂದ ಅಲ್ಲ. ಮಹಾತ್ಮ ಗಾಂಧೀಜಿಯಾಗಲಿ, ಶಿರಡಿಯ ಸಾಯಿಬಾಬಾ ಆಗಲಿ, ಕನಕದಾಸನೇ ಆಗಲಿ, ಮನುಕುಲದ ಏಳಿಗೆಗೆ ತನ್ನನ್ನು ಮುಡುಪಿಟ್ಟುಕೊಂಡ ಮತ್ಯಾವ ಮಹಾನುಭಾವನೇ ಆಗಲಿ ಗುರುತಿಸಲ್ಪಡೋದು ಅವರ ಕೆಲಸಗಳಿಂದ, ಅವರ ಜಾತಿಯಿಂದಲ್ಲ. ಮನುಷ್ಯನಾಗಿ ಯೋಚನೆ ಮಾಡೋನಿಗೆ ಜಾತಿ ವರ್ಗದ ಬಗೆಗೆ ಯಾವ ಆಸಕ್ತಿಯೂ ಇರಲ್ಲ. ಅವೆಲ್ಲ ಮಾತನಾಡೋದು ಸಂಕುಚಿತ ಮನೋಭಾವದ ಜನಗಳಷ್ಟೇ ಇರಬಹುದು. ಪತಿಯ ಮಾತನ್ನು ತುಂಡರಿಸುತ್ತಾ ದಮಯಂತಿ ಹೇಳಿದ್ಲು, ನಿಮ್ಮ ಹಾಗೆ ವಿಶಾಲ ಮನಸ್ಸಿನಿಂದ ಯೋಚಿಸೋರಿಗೆ ಅವೆಲ್ಲ ಏನೂ ಅನಿಸದೆ ಹೋಗಬಹುದು. ಆದರೆ ನನಗೆ ಅಷ್ಟು ವಿಶಾಲ ಮನಸ್ಸಿಲ್ವಲ್ಲ. ಹಾಗೆ ಯೋಚನೆ ಮಾಡೋದು ನನ್ನ ಕೈಯಲ್ಲಿ ಆಗದ ಕೆಲಸ. ಸರಿ ಬಿಡು, ಆ ವಿಷಯ ಬಿಟ್ಟೆ. ಆದರೆ ನಮ್ಮ ವಿಷಯಕ್ಕೆ ಬಂದರೆ ನನ್ನ ತಂಗಿಯ ಮಗನನ್ನು ಅಣ್ಣನ ಮಗನನ್ನು ಯಾಕೆ ದತ್ತು ತಗೋಬಾರ್ದು? ಆ ವಿಷಯಕ್ಕೆ ಬಂದರೆ ನನ್ನ ತಂಗಿ ತಮ್ಮನಿಗೂ ಮಕ್ಕಳಿವೆ, ಅವರನ್ನು ಮಾತ್ರ ಯಾಕೆ ದತ್ತು ತಗೋಬಾರ್ದು? ಶೇಷಾದ್ರಿ ಪ್ರಶ್ನೆ ಎಸೆದರು. ಸರಿ, ಯಾರೋ ಒಬ್ಬರು ಮಗುವಿಗೋಸ್ಕರ ಪರಿತಪಿಸುವ ನಮಗೆ ಯಾವುದೋ ಒಂದು ಮಗುವಾದರೆ ಸಾಕು. ನೀವು ಯಾರನ್ನು ದತ್ತು ತಗೊಂಡ್ರೂ ನನ್ನ ಅಡ್ಡಿ ಏನಿಲ್ಲ. ಆದರೆ ಈಗಾಗಲೇ ತಂದೆ ತಾಯಿಯ ಪ್ರೀತಿಯನ್ನು ಸವಿಯನ್ನು ಉಂಡಿರುವ ಮಕ್ಕಳನ್ನು ಬಲವಂತವಾಗಿ ದತ್ತು ಅನ್ನುವ ಹೆಸರಲ್ಲಿ ನಮ್ಮ ಹತ್ತಿರ ತಂದು ಇಟ್ಕೊಳ್ಳೋಕ್ಕೆ ನನಗೆ ಮನಸ್ಸು ಒಪ್ಪಲ್ಲ. ತಂದೆ ತಾಯಿ ಇರಬೇಕಾದ್ರೆ ಅವರಿಗೆ ನಮ್ಮ ಮೇಲೆ ಪ್ರೀತಿ ಮೂಡೋದಿಕ್ಕೂ ಸಾಧ್ಯ ಇಲ್ಲ. ನಿನ್ನ ಕಡೆಯವರೇ ಆಗಲಿ ನನ್ನ ಕಡೆಯವರೇ ಆಗಲಿ ಇದಕ್ಕೆ ಒಪ್ಪೋದು ಕೇವಲ ಆಸ್ತಿ ಸಿಗುತ್ತೆ ಅನ್ನುವ ಸ್ವಾರ್ಥದಿಂದ. ಇಂತಹ ಸ್ವಾರ್ಥಿ ಮನುಷ್ಯರ ಆಧಾರ ಸ್ತಂಭ ಹಣ. ಆ ಹಣ ಇರುವವರಿಗೆ ಮರ್ಯಾದೆ ತೋರಿಸ್ತಾರೆ. ಆ ಹಣ ಇಲ್ಲ ಅಂತ ತಿಳಿದ ತಕ್ಷಣ ಅವರು ತಮ್ಮ ವಿಶಾಲ ಸ್ವರೂಪವನ್ನು ತೋರಿಸ್ತಾರೆ. ಅದೇ ಒಂದು ಅನಾಥ ಮಗುವನ್ನು ತಂದು ಸಾಕಿದರೆ ನಮ್ಮನ್ನು ಎಷ್ಟು ಪ್ರೀತಿಸುತ್ತೆ ಆ ಮಗು. ನಮ್ಮ ಮನಸ್ಸಿಗೂ ಒಂದು ಒಳ್ಳೆಯ ಕೆಲಸ ಮಾಡಿದ ತೃಪ್ತಿ. ಏನಂತೀಯ? ನೀವು ಹೇಳಿದ ಹಾಗೆಯೇ ಬರೀ ಹಣಕ್ಕೆ ಪ್ರಾಧಾನ್ಯತೆ ಕೊಡದೇ ಇರೋರು ಇನ್ನೂ ಜಗತ್ತಿನಲ್ಲಿ ಇದ್ದಾರೆ ಅಂತ ನನಗನ್ಸುತ್ತೆ. ಇರಬಹುದು, ಆದರೆ ನನ್ನ ನಿನ್ನ ಬಂಧುಗಳು ಮಾತ್ರ ಇಂತಹ ಸ್ವಾರ್ಥಿಗಳೇ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅವರ ದೃಷ್ಟಿಯಲ್ಲಿ ಬೆಲೆ ಇರುವುದು ಕೇವಲ ನಮ್ಮ ಹಣ ಆಸೆಗಳಿಂದಲೇ ಹೊರತು ಅದಿಲ್ಲವೆಂದು ತಿಳಿದ ಮರುಕ್ಷಣ ಅವರ ವರ್ತನೆಯನ್ನು ನೋಡಬೇಕು, ಆಗ ನಿನಗೆ ತಿಳಿಯುತ್ತೆ. ನಿಮ್ಮದೆಲ್ಲ ಬರೀ ಊಹಾಪೋಹಗಳು ಮಾತ್ರ. ನನ್ನ ಕಡೆಯವರನ್ನು ಎಲ್ಲಿ ದತ್ತು ತಗೋಬೇಕು ಅಂತ ಹಾಗೆ ಹೇಳ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ದಮಯಂತಿ ಬಾಯಿಗೆ ಸೆರಗೊತ್ತಿ ಬಿಕ್ಕಿದಳು. ಅವಳ ಕಣ್ಣೀರನ್ನು ನೋಡಿ ಶೇಷಾದ್ರಿಯವರಿಗೆ ಬಹಳ ಕೆಡುಕೆನಿಸಿತು. ಯಾವುದೋ ಒಂದು ಅನೈತಿಕ ಸಂತಾನದ ಅನಾಥ ಮಗುವನ್ನು ನನ್ನ ತಲೆಗೆ ಕಟ್ಟಬೇಕು ಅಂತ ಮಾಡಿದ್ದೀರಾ. ನಾನು ಇಂತಹುದಕ್ಕೆ ಎಂದೂ ಆಸ್ಪದ ಕೊಡಲ್ಲ, ಎಂದೂ ಆಸ್ಪದ ಕೊಡಲ್ಲ. ದುಃಖದ ಆವೇಶದಿಂದ ಬಿಕ್ಕಿದಳು ದಮಯಂತಿ. ದಮಯಂತಿಯ ಮಾತು ಕೇಳಿ ಬಹಳ ಕೆಡುಕೆನಿಸಿತು ಶೇಷಾದ್ರಿಯವರಿಗೆ. ಅವರ ಮನಸ್ಸಿನಲ್ಲಿ ಆ ಕ್ಷಣ ಒಂದು ಯೋಚನೆ ಸುಳಿದು ಹೋಯಿತು. ತಮ್ಮಲ್ಲೇ ನಕ್ಕರು. ಮಾರನೇ ದಿನಾನೇ ತಮ್ಮ ತಮ್ಮ ಸಂಬಂಧಿಕರಿಗೆ ಈ ವಿಷಯದ ಸಲುವಾಗಿ ಪತ್ರ ಬರೆದರು.
ನನ್ನ ಪತ್ರ ಬಂದ ತಕ್ಷಣ ನೀವೆಲ್ಲ ನಿಮ್ಮ ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಕರ್ಕೊಂಡು ಬಂದಿರೋದು ತುಂಬ ಸಂತೋಷದ ಸಂಗತಿ. ರೂಪಿನಲ್ಲಿ, ಬುದ್ಧಿಶಕ್ತಿಯಲ್ಲಿ ಎಲ್ಲ ಮಕ್ಕಳು ಒಂದಕ್ಕಿಂತ ಒಂದು ಕಡಿಮೆ ಇಲ್ಲ. ಅದಕ್ಕೆ ಯಾರನ್ನು ದತ್ತು ತಗೋಬೇಕು ಅನ್ನೋದು ಕೊಂಚ ಸಮಸ್ಯೆಯಾಗಿ ಉಳಿದಿದೆ. ನೀವು ಹದಿನೈದು ದಿನ ಸಮಯ ಕೊಟ್ಟರೆ ಯಾರನ್ನು ದತ್ತು ತಗೋಬೇಕು ಅಂತ ನಿರ್ಧರಿಸೋಕೆ ಸುಲಭ ಆಗುತ್ತೆ. ಅಲ್ಲಿಯವರೆಗೂ ನೀವೆಲ್ಲ ಹಾಯಾಗಿ ತಿಂದುಂಡುಕೊಂಡಿರಬಹುದು, ನಿಮಗೆ ಇಷ್ಟ ಬಂದ ಹಾಗೆ. ಶೇಷಾದ್ರಿಯವರ ಮಾತನ್ನು ಕೇಳಿ ಎಲ್ಲರ ಮುಖದಲ್ಲೂ ಕೊಂಚ ನಿರಾಸೆ ಕಾಣಿಸಿತು. ನಮ್ಮ ಪ್ರಮೋದನ್ನ ಅಕ್ಕ ಚಿಕ್ಕಂದಿನಿಂದ ಎತ್ತಿ ಆಡಿಸಿದ್ದಾಳೆ. ಅವನನ್ನು ಕಂಡ್ರೆ ಅವಳಿಗೆ ತುಂಬ ಇಷ್ಟ. ಅವನನ್ನೇ ದತ್ತು ತಗೊಳ್ಳೋಕೆ ಅವಳಿಗೆ ತುಂಬ ಇಷ್ಟ, ದಮಯಂತಿಯ ತಂಗಿ ಲೀಲಾವತಿ ಹೇಳಿತು. ನನ್ನ ಮಗನನ್ನು ಕಂಡ್ರೂ ಅಕ್ಕನಿಗೆ ತುಂಬ ಇಷ್ಟ, ದಮಯಂತಿಯ ತಮ್ಮ ದಿವಾಕರ ಹೇಳಿದ. ನನ್ನ ಮಗನನ್ನು ಕಂಡ್ರೆ ನಮ್ಮ ಅಣ್ಣನಿಗೆ ಪಂಚಪ್ರಾಣ, ವಂಡರಗಣ್ಣು ಸಿಟ್ಟಿನಿಂದ ಅರಚಿದ ಶೇಷಾದ್ರಿಯ ತಮ್ಮ ಕೃಷ್ಣಮೂರ್ತಿ. ಛೇ ಛೇ ಛೇ, ನೀವ್ಯಾಕೆ ಸುಮ್ಮನೆ ಜಗಳ ಆಡ್ತೀರಿ? ನಮ್ಮಣ್ಣ ನನ್ನ ಮಗನನ್ನೇ ದತ್ತು ತಗೊಳ್ಳುವುದು, ಶೇಷಾದ್ರಿಯ ತಂಗಿ ನಿರ್ಮಲಾ ಹೇಳಿದ್ಲು. ನನ್ನ ಮಗನನ್ನು ಕಂಡರೂ ಅಣ್ಣನಿಗೆ ತುಂಬ ಇಷ್ಟ, ಅವನನ್ನೇ ದತ್ತು ತೆಗೆದುಕೊಳ್ಳುವುದು ಅಂತ ಯಾಕಂದ್ಕೋಬಾರ್ದು, ಶೇಷಾದ್ರಿಯ ತಮ್ಮ ಕೃಷ್ಣಮೂರ್ತಿ ಹೇಳಿದ. ನಿನ್ನ ಸೊಟ್ಟ ಕಾಲಿನ ಮಗನ ಬಗ್ಗೆ ಅಣ್ಣನಿಗಿರುವುದು ಬರೀ ಅನುಕಂಪ, ಇಷ್ಟ ಅಲ್ಲ, ನಿರ್ಮಲಾ ಕುಟುಕಿದಳು. ನಿನ್ನ ಮಗ ಮಾತ್ರ ನವ ಮನ್ಮಥನೆ, ಕರಿ ಮುಸುಡಿ, ಕೃಷ್ಣಮೂರ್ತಿ ರಾಗ ಎಳೆದ. ಅವರವರ ತಂದೆ ತಾಯಿಗಳಿಗೆ ಅವರವರ ಮಕ್ಕಳು ಮುದ್ದು. ದಯವಿಟ್ಟು ಒಂದು ಹದಿನೈದು ದಿನ ಸುಮ್ಮನಿರ್ತೀರಾ, ಶೇಷಾದ್ರಿ ಬೇಸರದಿಂದ ಹೇಳಿದರು. ಇಬ್ಬರ ಬಾಯು ಟಕ್ಕನೆ ಮುಚ್ಚಿದವು. ಹದಿನೈದು ದಿನಗಳು ತಮ್ಮ ತಮ್ಮಲ್ಲಿಯೇ ಊಹಾಪೋಹ ಮಾಡುತ್ತಾ, ತಮ್ಮ ಮಕ್ಕಳನ್ನು ಹೊಗಳುತ್ತಾ, ಬೇರೆ ಮಕ್ಕಳನ್ನು ತೆಗಳುತ್ತಾ, ಹೇಗಾದರೂ ಮಾಡಿ ತಮ್ಮ ಮಗನನ್ನೇ ದತ್ತು ತೆಗೆದುಕೊಳ್ಳುವ ಹಾಗೆ ಮಾಡಿದರೆ ಸಾಕು ಎಂದು ನಾಲ್ವರು ಶತಪ್ರಯತ್ನ ಮಾಡ್ತಾಯಿದ್ರು. ತಮ್ಮ ಮಗನನ್ನು ದತ್ತು ತೆಗೆದುಕೊಂಡರೆ ಎಷ್ಟೊಂದು ಆಸ್ತಿ ತಮ್ಮದಾಗುತ್ತದೆ, ತಮ್ಮ ಮಗನದ್ದಾಗುತ್ತೆ. ಅವನ ನೆರಳಲ್ಲಿ ಕಷ್ಟಪಡದೆ ತಾವು ಹಾಯಾಗಿರಬಹುದು ಎಂದು ಲೆಕ್ಕ ಹಾಕ್ತಾಯಿದ್ರು. ಯಾರನ್ನು ದತ್ತು ತಗೋಬೇಕು ಅಂತ ನಿಶ್ಚಯ ಮಾಡಿ ಆಯಿತೆ? ನಾಲ್ಕು ಕಂಠಗಳು ಕಾತುರದಿಂದ ಏಕಕಾಲಕ್ಕೆ ಪ್ರಶ್ನಿಸಿದವು. ನಿರ್ಧಾರ ಏನೋ ಮಾಡಿದ್ದೆ, ಆದರೆ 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 ಏನು? ಯಾರನ್ನು ದತ್ತು ತಗೋಬೇಕು ಅಂತ ನಿರ್ಧಾರ ಮಾಡಿದರೆ? ಮತ್ತೆ ಎಲ್ಲರ ಕಂಠದಲ್ಲೂ ಆತುರ ಕಾತರ. ಅದನ್ನು ಈಗ ಹೇಳಿ ಏನೂ ಪ್ರಯೋಜನ ಇಲ್ಲ ಅನಿಸುತ್ತೆ. ಯಾಕೆ, ಏನಾಯಿತು? ಮತ್ತೆ ಎಲ್ಲರೂ ಪ್ರಶ್ನಿಸಿದರು. ಒಂದು ಕ್ಷಣ ತಡೆದ ಶೇಷಾದ್ರಿ ಹೇಳಿದರು, ನಿಮಗೆಲ್ಲ ಹೇಗೆ ಹೇಳೋದು ಅಂತ ತುಂಬ ಸಂಕೋಚವಾಗ್ತಿದೆ. ಪರವಾಗಿಲ್ಲ ಹೇಳಿ, ಎಂತಹ ಸಂಗತಿ ಆದರೂ ಪರವಾಗಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಲ್ಕು ವರ್ಷಗಳಿಂದ ಸರಿಯಾಗಿ ಮಳೆ ಇಲ್ಲ. ಮಳೆ ಇಲ್ಲದೆ ಸರಿಯಾಗಿ ಬೆಳೆಗಳೂ ಇಲ್ಲ.
ಬೆಳೆ ಇಲ್ಲದೆ ಹೋದರೆ ಖರ್ಚಿಗೆ ಹಣ ಎಲ್ಲಿಂದ ಬರುತ್ತೆ? ಆದರೆ ಹಾಗಂತ ಸಾಮಾನ್ಯರ ತರಹ ಜೀವನ ಮಾಡೋಕ್ಕೂ ನಮ್ಮಿಂದ ಸಾಧ್ಯ ಇರಲಿಲ್ಲ. ಯಾಕಂದರೆ ತಲೆಮಾರುಗಳಿಂದ ನಮಗೆ ಶ್ರೀಮಂತ ಜೀವನವೇ ಒಗ್ಗಿಬಿಟ್ಟಿದೆಯಲ್ಲ. ಅದಕ್ಕೆ ಖರ್ಚನ್ನು ತೂಗಿಸೋಕೆ, ನಮ್ಮ ಶ್ರೀಮಂತಿಕೆಯ ತೋರಿಕೆ ಉಳಿಯೋ ಹಾಗೆ ಮಾಡೋಕೆ ಅರ್ಧ ಭಾಗ ಜಮೀನನ್ನು ಅಡವಿಟ್ಟು ಹಣ ಪಡೆದಿದ್ದೆ ಒಬ್ಬ ಶ್ರೀಮಂತರ ಹತ್ರ. ಅದರ ಬಡ್ಡಿಯೂ ಸೇರಿ ಈಗ ಎಂಟು ಹತ್ತು ಲಕ್ಷ ಸಾಲ ತೀರಿಸಬೇಕಾಗಿದೆ. ನಮ್ಮ ಅಪ್ಪ ಕೂಡ ಹೀಗೆ ಅರ್ಧ ಭಾಗ ಆಸ್ತಿ ಹಾಳು ಮಾಡಿದರು. ಆದರೆ ಬೇರೆಯವರಿಗೆ ಅದು ತಿಳಿದ್ರೆ ಅವಮಾನ ಆಗುತ್ತೆ ಅಂತ ಸಾಯುವಾಗ ಮಾತ್ರ ಆ ರಹಸ್ಯವನ್ನು ತಿಳಿಸಿ ಅದನ್ನು ಕೊನೆಯವರೆಗೂ ಕಾಪಾಡಿಕೊಂಡು ಬರೋಕೆ ಹೇಳಿದರು. ಆದರೆ ಈಗ ಆ ಸಾಲವೆಲ್ಲ ತೀರಿಸೋಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಜಮೀನೆಲ್ಲ ಮುಟ್ಟುಗೋಲು ಹಾಕ್ಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗೇನಾದರೂ ಆದರೆ ನಮಗೆ ಇರೋಕೆ ಈ ಮನೆ ಸಹ ಇರಲ್ಲ. ದಮಯಂತಿ ಸುಮ್ಮನೆ ಮಕ್ಕಳಿಗೋಸ್ಕರ ಆಸೆ ಪಡ್ತಾಳೆ. ಆದರೆ ನಿಮಗೆ ಹಾಗೆ ಮೋಸ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಅದಕ್ಕೆ ಇದ್ದ ವಿಷಯ ನಿಮಗೆ ಹೇಳಲೇಬೇಕು ಅನ್ನುವ ತೀರ್ಮಾನಕ್ಕೆ ಬಂದೆ. ಇದನ್ನು ನಿಮಗೆಲ್ಲ ತಿಳಿಸಿದರೆ ಎಲ್ಲಿ ನಮ್ಮ ಮನೆತನದ ಘನತೆ ಗೌರವಗಳು ಹಾಳಾಗುತ್ತೋ, ಅಪ್ಪನಿಗೆ ಕೊಟ್ಟ ಮಾತನ್ನು ಎಲ್ಲಿ ಮೀರಬೇಕಾಗುತ್ತೋ ಅಂತ ಹದಿನೈದು ದಿನಗಳಿಂದ ಒಂದೇ ಸಮನೆ ಯೋಚಿಸ್ತಾ ಇದ್ದೀನಿ. ಕೊನೆಗೆ ಇದ್ದ ವಿಷಯವನ್ನು ನಿಮಗೆ ಹೇಳಲೇಬೇಕು ಅಂತ ತೀರ್ಮಾನ ಮಾಡ್ತಾ ಇರೋ ವಿಷಯ ನಿಮಗೆಲ್ಲ ಹೇಳಿಬಿಟ್ಟಿದ್ದೀನಿ. ಈಗ ಯಾರು ದುಡ್ಡು ಕೊಡೋಕೆ ಮುಂದೆ ಬಂದರೆ ಅವರ ಮಗನನ್ನೇ ದತ್ತು ತೆಗೆದುಕೊಳ್ಳೋದು ಅಂತ ನಿರ್ಧರಿಸಿದ್ದೀನಿ. ಎಲ್ಲ ಹೋದ್ಮೇಲೆ ಚೂರು ಪಾರು ಆಸ್ತಿಯಾದರೂ ಉಳಿಯುತ್ತೆ ಅನ್ನುವ ಭರವಸೆ ನನಗಿಲ್ಲ. ಹುಡುಗನ ಓದಿಗಾದರೂ ಹಣ ಖರ್ಚು ಮಾಡೋಕೆ ಸಾಧ್ಯ ಆಗುತ್ತೋ ಇಲ್ವೋ, ಬಹುಶಃ ನೀವೇ ಅದೆಲ್ಲ ನೋಡ್ಕೋಬೇಕಾಗಿ ಬರಬಹುದು. ಇದರ ಮೇಲೆ ನಿಮ್ಮಿಷ್ಟ. ಯಾರೂ ಮಾತನಾಡಲಿಲ್ಲ. ದಮಯಂತಿಗೆ ತಮ್ಮ ಮನೆತನದ ಹುಸಿ ಆಡಂಬರದ ವಿಷಯವೆಲ್ಲ ಹೊಸದಾಗಿತ್ತು. ಅಕ್ಕ, ನಾನು ಹೊರಗೆ ಹೋಗಿ ಯಾವುದಕ್ಕೂ ಪತ್ರ ಬರಿತೀನಿ, ಪ್ರಮೋದ್ನನ್ನು ದತ್ತು ಕೊಡೋದು ಬೇಡವೋ ಅಂತ. ಈಗಾಗಲೇ ನಾನು ನನ್ನ ಮನೆ ಬಿಟ್ಟು ಇಪ್ಪತ್ತು ದಿನದ ಮೇಲಾಯಿತು. ಅಲ್ಲಿ ಏನಾಗಿದೆಯೋ ಏನೋ ಎಂದು ಲೀಲಾವತಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತನಾಡಿ ಊರಿಗೆ ಹೊರಟು ಹೋದ್ಲು. ನನ್ನ ಮಗನನ್ನು ದತ್ತು ಕೊಟ್ಟರೆ ಅವನಿಗೆ ಶ್ರೀಮಂತ ಜೀವನ, ಒಳ್ಳೆಯ ವಿದ್ಯಾಭ್ಯಾಸ ಎಲ್ಲ ಸಿಗ್ತೇನೋ ಅಂದ್ಕೊಂಡೆ. ಆದರೆ ಬಾವ ನೋಡಿದರೆ ಹೀಗೆ ಹೇಳಿಬಿಟ್ರು, ಇನ್ನು ಅವನು ನಮ್ಮಲ್ಲಿದ್ದರೂ ಒಂದೇ, ನಿಮ್ಮಲ್ಲಿದ್ದರೂ ಒಂದೇ ಎಂದು ದಿವಾಕರ ತನ್ನ ಮಗನನ್ನು ಕರೆದುಕೊಂಡು ಹೊರಟು ಹೋದ. ನಿರ್ಮಲಾಳಂತೂ ಅಷ್ಟು ಪಾಪರಾದವರು ದತ್ತು ತಗೋತೀವಿ, ನಿಮ್ಮ ಮಗನನ್ನು ಕರ್ಕೊಂಡು ಬನ್ನಿ ಅಂತ ಯಾಕೆ ಬರಿಬೇಕಾಗಿತ್ತು? ಇದು ಇವರ ಆಡಂಬರದ ತೋರಿಕೆಯಲ್ಲಿ ಒಂದು ಭಾಗ ಅಂತ ಕಾಣುತ್ತೆ. ಇವರಿಗೆ ನನ್ನ ಮಗನನ್ನು ದತ್ತು ಕೊಟ್ಟರೆ ಶ್ರೀಮಂತಿಕೆ ಇರಲಿ, ಅವನನ್ನು ಕೂಲಿ ಕೆಲಸಕ್ಕೆ ಹಾಕಿಟ್ಟಾರು ಎಂದು ಜೋರಾಗಿ ಗೊಣಗಿ ಹೊರಟು ಹೋಗಿದ್ದಳು. ಕೃಷ್ಣಮೂರ್ತಿ, ಸದ್ಯ ಇವರ ಬಣ್ಣ ನಮಗೆ ಮೊದಲೇ ತಿಳಿದಿದ್ದು ತುಂಬ ಒಳ್ಳೆಯದಾಯಿತು. ಇಲ್ಲದೆ ಹೋಗಿದ್ರೆ ನಮ್ಮ ಮಕ್ಕಳನ್ನು ಇರುಳು ಕಂಡ ಬಾವಿಗೆ ಹಗಲು ತಳ್ಳಿದ ಹಾಗೆ ಆಗ್ತಾ ಇತ್ತು. ಸದ್ಯ ನಮ್ಮ ಮನೆಯಲ್ಲಿ ಅಂಬಲಿನೋ ಗಂಜಿನೋ ತಿಂದ್ಕೊಂಡು ಬಿದ್ದಿರಲಿ. ಶ್ರೀಮಂತರು ದತ್ತು ತಗೋತಾರೆ ಅಂತ ಬಾಯಿ ಬಿಟ್ಕೊಂಡು ಬಂದ ಮೇಲೆ ಒಳ್ಳೆಯ ಬುದ್ಧಿ ಕಲಿಸಿದ್ರು ಎಂದು ಮಗನನ್ನು ಕರೆದುಕೊಂಡು ದುರ್ದಾನ ತೆಗೆದುಕೊಂಡವನಂತೆ ಹೊರಟು ಹೋಗಿದ್ದ.
ಅವರೆಲ್ಲರ ಪ್ರತಿಕ್ರಿಯೆಯನ್ನು ಊಹಿಸಿಯೇ ಇದ್ದರು ಶೇಷಾದ್ರಿ. ಮಸನ ಮೌನದ ಮುಸುಕು ಹಾಕ್ಕೊಂಡಿದ್ದ ಆ ಮನೆಗೆ ಒಂದಿನ ಶೇಷಾದ್ರಿಯ ಸ್ನೇಹಿತ ರಾಮಮೂರ್ತಿ ಒಂದು ವರ್ಷದ ಎಳೆಯ ಮಗುವಿನೊಂದಿಗೆ ಆಗಮಿಸಿದರು. ಪತ್ನಿ ಸತ್ತ ಆ ಮಗುವನ್ನು ನೋಡಿಕೊಳ್ಳಲು ತಮಗೆ ತುಂಬ ತೊಂದರೆಯಾಗಿದೆ ಎಂದು ರಾಮಮೂರ್ತಿ ಅಲವತ್ತುಕೊಂಡಾಗ ದಮಯಂತಿಗೆ ಒಂದು ಯೋಚನೆ ಹೊಳೆಯಿತು. ತಾವೇ ಏಕೆ ಆ ಮಗುವನ್ನು ನೋಡ್ಕೋಬಾರ್ದು ಎಂದು ರಾಮಮೂರ್ತಿಯನ್ನು ಕೇಳಿದಾಗ ಆತ ಸಂತೋಷದಿಂದ ಒಪ್ಪಿ ಆ ಮಗುವನ್ನು ದಮಯಂತಿಗೆ ಕೊಟ್ಟು, ಇನ್ಮೇಲೆ ಇದಕ್ಕೆ ತಾಯಿ ತಂದೆ ಎಲ್ಲ ನೀವೇ ಎಂದು ಹೇಳಿದರು. ಜೀವನದಲ್ಲಿ ಬೇಸರವಾಗಿರುವುದರಿಂದ ತಾವು ಹಿಮಾಲಯಕ್ಕೆ ಹೊರಟು ಹೋಗುವುದಾಗಿ ಹೇಳಿ ಹೊರಟು ಹೋದರು. ಮಗು ಮನೆಗೆ ಬಂದು ಒಂದು ವರ್ಷವಾಗಿತ್ತು. ಮಗುವಿಗೆ ಪ್ರಜ್ವಲ್ ಎಂದು ಹೆಸರಿಟ್ಟವಳು ದಮಯಂತಿಯೇ. ಆ ಮಗುವನ್ನು ಒಂದು ಕ್ಷಣವಾದರೂ ಬಿಟ್ಟಿರಲಾರದಷ್ಟು ಗಾಢ ಪ್ರೀತಿ ಮಗುವಿನ ಬಗ್ಗೆ. ಪ್ರಜ್ವಲ್ ಆರೋಗ್ಯ ಕೊಂಚ ಹೆಚ್ಚು ಕಡಿಮೆಯಾದರೂ ದಮಯಂತಿ ತಲ್ಲಣಿಸಿ ಹೋಗ್ತಾ ಇದ್ಲು. ಬೇಸರ, ಏನೋ ಕಾಯಿಲೆ ಇಲ್ಲದಿದ್ದರೂ ಏನೋ ಇದೆಯೋ ಮನೋಭಾವ, ನಿರ್ಲಿಪ್ತತೆ, ವೈರಾಗ್ಯ ಎಲ್ಲವೂ ಹೇಳ ಹೆಸರಿಲ್ಲದಂತೆ ಮಾಯವಾಗಿದ್ದವು. ಒಂದು ಮಗುವಿನ ಬರುವಿಕೆ ಜೀವನದಲ್ಲಿ ಇಷ್ಟು ಬದಲಾವಣೆ ತರಬಲ್ಲದೆ ಎಂದು ಅವಳಿಗೆ ಅಚ್ಚರಿಯಾಗಿತ್ತು. ಅದ್ಯಾಕೆ ದಮು, ಆ ಮಗುವಿನ ಬಗ್ಗೆ ಅಷ್ಟೊಂದು ಪ್ರೀತಿ ಬೆಳೆಸ್ಕೋತೀಯ? ಅತಿ ಪ್ರೀತಿ ಅಪಾಯಕಾರಿ. ಶೇಷಾದ್ರಿ ಆಗೀಗ ರೇಗಿಸಿದರೆ, ಹೋಗ್ರಿ ಹೋಗ್ರಿ, ಗಂಡಸರು ಕಲ್ಲು ಹೃದಯದವರು, ನಿಮಗೇನು ಗೊತ್ತು ಪ್ರೀತಿ ಅಂತಃಕರಣ ಅಂದರೆ? ಹೇಳಿದರೆ ನಿಮಗೆ ಅವೆಲ್ಲ ಅರ್ಥ ಆಗಲ್ಲ, ದಮಯಂತಿ ಉತ್ತರಿಸ್ತಾ ಇದ್ರು. ದಮಯಂತಿ, ಒಂದು ಭಯಂಕರ ಸತ್ಯವನ್ನು ಹೇಳಿದರೆ ತಡ್ಕೊಳ್ಳುವ ಶಕ್ತಿ ನಿನಗಿದೆಯಾ? ಶೇಷಾದ್ರಿ ಪೀಟಿಗೆ ಹಾಕಿದರು. ಏನದು ಹೇಳಿ ದಮಯಂತಿ ಎಂದಳು. ನಮ್ಮ ಆಸ್ತಿಯೆಲ್ಲ ಸಾಲಗಾರರ ಪಾಲಾಗಿದೆ ಅಂತ ಆವತ್ತು ದತ್ತು ತಗೋಬೇಕಾದ್ರೆ ಹೇಳಿದ್ನಲ್ಲ, ಅದೆಲ್ಲ ಶುದ್ಧ ಸುಳ್ಳು. ಅವರು ನಮ್ಮ ಆಸ್ತಿಗೆ ಬೆಲೆ ಕೊಡ್ತಾರೋ ನಮಗೆ ಬೆಲೆ ಕೊಡ್ತಾರೋ ಅಂತ ತಿಳ್ಕೊಳ್ಳೋದಕ್ಕೆ ಆಡಿದ ಮಾತದು. ಹಾಗೆಯೇ ಪ್ರಜ್ವಲ್ ರಾಮಮೂರ್ತಿ ಮಗನೂ ಅಲ್ಲ, ಅನಾಥಾಶ್ರಮದಿಂದ ತಂದ ಮಗು. ದಮಯಂತಿಯ ಪ್ರತಿಕ್ರಿಯೆಗಾಗಿ ಒಂದು ನಿಮಿಷ ಕಾದು ನೋಡಿದ್ರು ಶೇಷಾದ್ರಿ. ಅದಕ್ಕೇನಂತೆ ಈಗ? ದಮಯಂತಿಯ ಮಾತನ್ನು ಕೇಳಿ ಶೇಷಾದ್ರಿಯವರಿಗೆ ಅಚ್ಚರಿಯಾಯಿತು. ಅಲ್ಲ, ಆ ಮಗು ಅನಾಥಾಶ್ರಮದಿಂದ ತಂದಿದ್ದು, ಯಾವ ಜಾತಿನೋ, ಅದರ ತಂದೆ ತಾಯಿಗಳು ಯಾರೋ, ಯಾವ ಅನೈತಿಕ ಸಂತಾನವೋ? ನೀವೇನು ನನ್ನನ್ನು ಹಂಗಿಸಬೇಕಾಗಿಲ್ಲ ಬಿಡಿ. ಒಮ್ಮೆ ಸಂಕುಚಿತ ಬುದ್ಧಿಯಿಂದ ನಾನು ಹಾಗೆ ಯೋಚಿಸಿದ್ದು ನಿಜ. ಮಗುವಿನ ಜಾತಿ, ನೀತಿ, ಕುಲ ಗೋತ್ರಗಳನ್ನು ಕಟ್ಕೊಂಡು ನಮಗೆ ಆಗಬೇಕಾದ್ದೇನು? ಈಗ ಅದು ನಮ್ಮ ಮನೆಯ ಬೆಳಕಾಗಿದೆ. ಮಗುವಿನ ನಿಷ್ಕಲ್ಮಶ ಮುಗ್ಧ ಪ್ರೀತಿಯ ಮುಂದೆ ಯಾವ ಜಾತಿಯು ಮತವೋ ನೈತಿಕತೆಯು ಅಡ್ಡ ಬರಲ್ಲ ಅನ್ನೋದು ನನಗೆ ಈಗ ಅನುಭವಕ್ಕೆ ಬಂದಿದೆ. ಒಂದಿನ ನೀವೇ ಹೇಳಿದ್ರಿ, ಮನುಷ್ಯನಾಗಿ ಯೋಚನೆ ಮಾಡೋರಿಗೆ ಜಾತಿ ಕುಲ ಗೋತ್ರಗಳ ಬಗ್ಗೆ ಯಾವ ಆಸಕ್ತಿಯೂ ಇರೋಲ್ಲ ಅಂತ.
ಮಗುವಿನ ಬಗ್ಗೆ ಪ್ರೀತಿ ಹುಟ್ಟಿದ ಕ್ಷಣವೇ ನನ್ನ ಸಂಕುಚಿತ ಭಾವನೆಗಳೆಲ್ಲ ಸತ್ತು ಹೋದವು. ಪ್ರೀತಿಸುವ ಹೃದಯದಲ್ಲಿ ಪ್ರೀತಿ, ಪ್ರೇಮ, ಒಳ್ಳೆಯತನಗಳಿಗೆ ಸ್ಥಾನ ಇರುತ್ತದೆಯೇ ಹೊರತು ಜಾತಿ ರೀತಿಗಳಿಗಲ್ಲ. ಹಾಗೆ ಮಹನೀಯರಾದ ಮನುಷ್ಯ ಹೇಳಿದ್ದು ಸರ್ವೇ ಜನ ಸುಖಿನೋ ಭವಂತು ಅಂತ ತಾನೇ ಪ್ರೀತಿ ಎನ್ನುವ ಸ್ಪರ್ಶಮಣಿಯಿಂದ ಕಲ್ಲು ಮನಸ್ಸು ಬಂಗಾರವಾಗುತ್ತದೆ. ಅಂತೂ ಒಂದು ಅನಾಥ ಮಗುವಿಗೆ ನಾಥಳಾಗಿ ನನಗೆ ಬುದ್ಧಿ ಹೇಳುವ ಹಾಗಾಗಿ ಬಿಟ್ಟೆಯಲ್ಲ. ಮಕ್ಕಳಿಲ್ಲದ ಎಷ್ಟೋ ದಂಪತಿಗಳು ಹೀಗೆ ಒಂದೊಂದು ಅನಾಥ ಮಗುವಿಗೆ ನಾಥರಾದರೆ ಎಷ್ಟು ಚೆನ್ನಾಗಿರುತ್ತೆ. ಅಂತಹ ಮನಸ್ಸು ಮಾಡಿದರೆ ಎಷ್ಟು ಶಾಂತಿ, ಸಮಾಧಾನ, ತೃಪ್ತಿ ಸಿಗುತ್ತೆ ಅನ್ನೋದಕ್ಕೆ ನಾವಿಬ್ಬರೇ ಸಾಕ್ಷಿ ಶೇಷಾದ್ರಿ ಎಂದರು ದಮಯಂತಿಯ ಕಡೆ ತೃಪ್ತಿಯಿಂದ ನೋಡುತ್ತಾ. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.